ವಿರಾಜಪೇಟೆ ಶಾಸಕ ಎ.ಎಸ್.ಪೊನ್ನಣ್ಣ ಅವರು ನಗರಕ್ಕೆ ಆಗಮಿಸಿ ಇತ್ತೀಚೆಗೆ ನಿಧನರಾದ ಚಿಕ್ಕಪೇಟೆಯ ಪುರಸಭೆ ಸದಸ್ಯರಾದ ಆಶಾ ಸುಬ್ಬಯ್ಯ ಅವರ ಮನೆಗೆ ಭೇಟಿ ನೀಡಿ ಆಶಾ ಅವರ ಕುಟುಂಬದ ಸದಸ್ಯರ ಜೊತೆಗೆ ಸಾಂತ್ವನದ ಮಾತುಕತೆ ನಡೆಸಿದರು. ನಂತರ ತಾಲೂಕು ಕಚೇರಿ ಬಳಿಯ ಗ್ರಂಥಾಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಇಲ್ಲಿ ನಾನೇ
ಏನಾಗಿದೆ?
ಅಸಿಸ್ಟೆಂಟ್.
ಒಬ್ಬರೇ?
ಹಾಂ, ಒಬ್ಬರೇ. ಇನ್ನೊಬ್ರು ಇನ್ಚಾರ್ಜ್ ಇದ್ದಾರೆ ಇಲ್ಲಿ, ಕುಶಾಲನಗರದಲ್ಲಿ ಡ್ಯೂಟಿ, ಅವ್ರು ಇಲ್ಲಿ ಇನ್ಚಾರ್ಜ್ ಇದ್ದಾರೆ.
ಸಂಜೆ
ಹಾಂ, ಸಂಜೆ ಸರ್.
ನಾನು ಬರ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗಿದೆ ಅನಿಸ್ತದೆ.
ಇಲ್ಲ ಸರ್, ಗೊತ್ತಾಗಿಲ್ಲ ನನಗೆ.
ಇಲ್ಲಿ ಸುಮಾರು ಫೈನ್ಸ್ ತೊಗೊಂಡಿದ್ದೀನಿ. ಬುಕ್ ಕಟ್ಟೋದು ಕೊಡ್ಕದ ಇನ್ನೂ ಅದು ಹಂಗೊಂದು ಬುಕ್ಕು ನಾನು ಹಿಂಗಾಗ್ತದೆ ಹಿಂಗಾಗ್ತದೆ. ಪೈರೇಟ್ಸ್ ಥೈಲ್ಯಾಂಡ್ ರಾಬಿನ್ಸನ್ ನಾಡಜ್ಜ ಪುಸ್ತಕ ಪೈರೇಟ್ ಪರ್ಚೇಸ್ ಮಾಡಿದಾಗ ಎಕ್ಸ್ಪೆಂಡಿಚರ್ ಸರಿ ದಾರು
ಎಲ್ಲ ಕಟ್
ನಿಮ್ಮಿಂದ ಹೇಳೋದು. ಈಗ ಈ ಸಾಹಿತ್ಯದ ಪುಸ್ತಕಗಳು ಹೋದೆ.
ಹಾಂ, ವಾಟ್ಸಪ್ಪಲ್ಲಿ ಮತ್ತೆ ಗ್ರಾಮ ಪಂಚಾಯತಿ ಲೈಬ್ರರಿಗೆ ಅದು.
ಹಾಂ, ಮೊಬೈಲ್ ಬುಕ್ಸ್ದೆಲ್ಲ ಆಡಿಟ್ ಇದೆಯಾ?
ಕರೀತಾ ಇದ್ದಾರೆ ನೋಡಿ. ಬನ್ನಿಯಮ್ಮ.
ಇಂಗ್ಲೀಷ್ ಬುಕ್ಸ್ ಹೆಚ್ಚಿಗೆ ಇರೋದು.
ಏನು ಸರ್?
ಇಂಗ್ಲೀಷ್ ಪುಸ್ತಕ ಎಷ್ಟೇನೆ ಇರೋದು?
ಹಾಂ, ಸ್ವಲ್ಪ ಕಡಿಮೆ ಸರ್, ಇಲ್ಲಿಗೆ ಬರೋದು ಕಡಿಮೆ ಇಂಗ್ಲೀಷ್ ಪುಸ್ತಕಗಳು. ಕನ್ನಡನೇ ಜಾಸ್ತಿ ಬರೋದು, ಕನ್ನಡ ಓದುಗರೇ ಜಾಸ್ತಿ ಸರ್ ಇಲ್ಲಿ.
ನನ್ನ ಹತ್ರ ಇದೆ ಒಂದು 3 ಬುಕ್ ವಾಪಸ್ ಕೊಡ್ತೀನಿ.
ಹಾಂ, ಕೊಡಿ ಸರ್.
ಈಗ ಆಡಿಟ್ ಇದೆಯಾ? ಎಷ್ಟು ಪುಸ್ತಕ ಇದೆ, ಯಾವ ಪುಸ್ತಕ ಬರ್ತದೆ, ಏನು ಎಲ್ಲಿ ಇಟ್ಟಿದ್ದೀರಾ ಗೊತ್ತಾಗುತ್ತಾ ನಿಮ್ಗೆ? ಏನು ಆಲ್ಫಾಬೆಟಿಕಲ್ ಆಗಿ ಇಟ್ಟಿದ್ದೀರಾ ಏನು?
ಹಾಂ, ಇಲ್ಲ ಸರ್, ಎಲ್ಲನೂ ಮಿಕ್ಸ್ ಆಗಿ ಇಟ್ಟಿದ್ದೀವಿ. ಆದರೆ ಇದು ರಿಜಿಸ್ಟರಲ್ಲಿ ಎಲ್ಲ ಇದು ಮಾಡಿ ಇಟ್ಕೊಂಡಿದ್ದೀವಿ.
ಎಷ್ಟು ಪುಸ್ತಕ ಈಗ ಈ ಪುಸ್ತಕ ನಾವು ತಗೊಂಡೋದ್ರೆ ಹೆಂಗೆ ಗೊತ್ತಾಗುತ್ತೆ?
ಅದು ನಾವು ರಿಜಿಸ್ಟರ್ ಬರೆದಿಟ್ಕೊತೀವಿ ಸರ್.
ಯಾರು ಚೆಕ್ ಮಾಡೋದು?
ಮಡಿಕೇರಿಯಿಂದ ಚೆಕ್ ಮಾಡ್ತಾರೆ ಸರ್.
ಪಂಚಾಯತ್ ಎಲ್ಲ ಹೈಟೆಕ್ ಆಯ್ತು, ನಂಗೆ ಟೌನ್ ಎಲ್ಲ ಕಂಪ್ಯೂಟರೈಸ್ಡ್ ಆಯ್ತು, ನಂಗೆ ಮಾತ್ರ.
ಕಂಪ್ಯೂಟರ್ ಕಂಪ್ಯೂಟರ್ ಈಗ ಗ್ರಾಮ ಪಂಚಾಯತ್ ಈಗ ನಂಗೆ ಈಗ ಇದು ಲೈಬ್ರರಿ ಮಾಡ್ತಾರೆ ಸರ್, ಎಂತ ಪ್ರಯೋಜನ?
ಈ ಲೈಬ್ರರಿ.
ಒಂದು ಜನನೇ ಇಲ್ಲ ಸರ್. ಒಂದು ತಿಳ್ತೆ ಅವ.
ಇತ್ತೀಚೆಗೆ ಅಗ್ನಿಗೆ ಆಹುತಿಯಾದ ಪ್ರವಾಸಿ ಮಂದಿರದ ಸಿಬ್ಬಂದಿ ಜಾನ್ಸನ್ ಅವರ ಮನೆಗೆ ಭೇಟಿ ನೀಡಿದರು.
FIR ಎಲ್ಲ ಆಯ್ತಾ? FIR ಆಗಿದೆ.
FIR ಆಗಿದೆ ಸರ್.
ಗ್ಯಾಸ್ ಇಂತ ಸರ್, ಇಲ್ಲಿ ಓನ್ ಆಯ್ತು.
ನಂತರ ಅಬ್ದುಲ್ ಕಲಾಂ ರಸ್ತೆಯ ಪುರಸಭೆ ನೌಕರರ ವಸತಿ ಗೃಹಗಳಿಗೆ ಭೇಟಿ ನೀಡಿ ಕಾಮಗಾರಿ ಆದಷ್ಟು ಬೇಗ ನಡೆಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ನಂತರ ಸುಣ್ಣದ ಬೀದಿ ವಿಜಯನಗರದ ಮಳೆಯಿಂದ ತೊಂದರೆಯಾದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು.
Thank you. Good afternoon. Good afternoon.
ಕುಡ್ಚೋ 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 ಕುಡ್ಚೋ. ಪಾಂಡ ಚಿಕ್ಕ ಚಾಯ ಚಿಕ್ಕ.
ಮನೆಗಳೆಲ್ಲ ಇಲ್ಲಿ ಅಕ್ಕಪಕ್ಕ ಇಲ್ಲ ಸರ್ಕಾರ.
ಇಲ್ಲಿ ಕೊಡ್ತೇನೆ. ಮಸೀದಿ ಮಸೀದಿ ಜನ ಲೇಬರ್ ಶಿಫ್ಟ್ ಮಾಡ್ತಾರೆ.
ಖಾಲಿ ಕರ್ಕೊಂಡು ಶಿಫ್ಟ್.
ಮುಂದೆ ಆಯ್ತು, ಮುಂದೆ.
ಈ ಸಂದರ್ಭ ಪುರಸಭೆ ಅಧ್ಯಕ್ಷೆ ಎಂಕೆ ದೇಚಮ್ಮ, ಉಪಾಧ್ಯಕ್ಷೆ ಫಸಿಯಾ ತಬಸ್ಸುಂ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಂಜಿ ಪುಣಚ, ಸದಸ್ಯರಾದ ಮತೀನ್, ಅಬ್ದುಲ್ ಜಲೀಲ್, ಡಿಪಿ ರಾಜೇಶ್, ರಜನಿಕಾಂತ್, ಪೃಥ್ವಿನಾಥ್, ಮುಖ್ಯಾಧಿಕಾರಿ ನಾಚಪ್ಪ ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು.